ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಬರೀ Onion gravy ಮಾಡಿದ್ದೀನಿ ರೀ. ಇದು ಇಡ್ಲಿಗೆ, ದೋಸೆಗೆ, ಅನ್ನಕ್ಕೆ, ಸಾಂಬಾರಿಗೆ, ರೊಟ್ಟಿಗೆ, ಚಪಾತಿಗೆ ತುಂಬ ಒಳ್ಳೆ ಗ್ರೇವಿ ಇರೋವಂಥದ್ದು ರೀ. ತುಂಬ ಟೇಸ್ಟಾಗಿರುತ್ತೆ ರೀ. ಇದನ್ನು ನಾವು ಹೇಗೆ ಮಾಡಿದ್ದೀವಿ ಅಂಥೇಳಿ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ರೀ. ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ 2 ಮೀಡಿಯಮ್ ಸೈಜಿಂದ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ ರೀ. ಮತ್ತು ಇಲ್ಲಿ ನೋಡ್ಬೋದು ರೀ, ಇಲ್ಲಿ ನಾನು ಒಂದು ಈರುಳ್ಳಿಯನ್ನು ದೊಡ್ಡದು ಈ ಥರನೇ, ಅಂದರೆ ಸ್ವಲ್ಪ ಪೀಸ್ ದೊಡ್ಡ ದೊಡ್ಡದಾಗಿ ಈ ಥರನೇ ಕಟ್ ಮಾಡಿದ್ದೇನೆ ರೀ. ಇವೆಲ್ಲ ಈ ಥರ ಬಿಡಿ ಬಿಡಿಯಾಗಿಯೇ ಮಾಡ್ಕೋಬೇಕ್ರಿ. ಇವತ್ತೊಂದು ಈರುಳ್ಳಿದು ಒಂದು ಒಳ್ಳೆಯದು ಕಾಂಬಿನೇಷನ್ ರೀ, ಗ್ರೇವಿ ಥರ ಮಾಡೋಣ. ಅಂದರೆ ಈಗ ದೋಸೆಗೆ, ಚಪಾತಿಗೆ, ಇಡ್ಲಿಗೆ, ರೊಟ್ಟಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ತುಂಬ ಟೇಸ್ಟಾಗಿರುತ್ತೆ. ಈ ಥರನೇ ಇದನ್ನು ನಾವು ಪೀಸ್ ಪೀಸಾಗಿ ಬಿಡಿಸ್ಕೊಂಬೋದು ಇಟ್ಕೋಬೇಕ್ರಿ. ನಮ್ಮ ಚಾನಲ್ಗೆ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು ರೀ. ಯಾರು ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇವಾಗ ನೋಡ್ಬೋದು ರೀ, ಇಲ್ಲಿ ನಾನು ಆಯಿಲನ್ನು ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಇದನ್ನು ಸ್ವಲ್ಪನೇ ಇದ್ರೊಳಗೆ ಹಾಕಿ ನಾವು ಫಸ್ಟಿಗೆ ಫ್ರೈ ಮಾಡಬೇಕಾಗುತ್ತೆ ರೀ. ಅಂದರೆ ಫುಲ್ ಫ್ರೈ ಅಲ್ಲ, ಹಾಫ್ ಫ್ರೈ ಮಾಡ್ಕೋಬೇಕ್ರಿ. ಈ ಥರ ಮಾಡಿ ಹಾಕೋದ್ರಲಿಂತ ನಮಗೆ ಗ್ರೇವಿ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಇದು ಹಸಿ ವಾಸನೆ ಹೋಗೋ ತನಕನೂ ನಾವು ಇದನ್ನು ಫ್ರೈ ಮಾಡ್ಕೋಬೇಕ್ರಿ. ಇವಾಗ ನಮ್ಮದು ಹಾಫ್ ಫ್ರೈ ಆಗಿದೆ. ನಾನು ಇದನ್ನು ಎಲ್ಲವನ್ನು ಎತ್ತಿ ಇಟ್ಕೋತಾ ಇದ್ದೀನಿ ರೀ. ಅಂದರೆ ಇದು ಸಪ್ರೇಟಾಗಿಯೇ ನಾವು ಹಾಕ್ಕೊಂಡು ಇಟ್ಕೋಬೇಕ್ರಿ, ಬೇರೆ ಸಪ್ರೇಟಾಗಿಯೇ. ಇವಾಗ ನೋಡ್ಬೋದು ರೀ, ಇದಕ್ಕೇ ನಾನು ಸ್ವಲ್ಪನೇ ಗರಂ ಮಸಾಲವನ್ನು ಇಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಜೀರಿಗೆ, ಒಂದು 4 ಲವಂಗ, 2 ಏಲಕ್ಕಿ, ಒಂದು ಸ್ವಲ್ಪನೇ ಚಕ್ಕೆಯನ್ನು ಇಟ್ಕೊಂಡಿದ್ದೇನೆ ರೀ. ಇದಕ್ಕೇ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ 2 ಈರುಳ್ಳಿಯನ್ನು ಹಾಕೋತಾ ಇದ್ದೇನೆ ರೀ. ಇದು ಈರುಳ್ಳಿಯನ್ನು ಇದರೊಳಗೆ ನಾವು ಬಾಡಿಸ್ಕೋಬೇಕ್ರಿ. ನೋಡ್ಬೋದು, ಇದಕ್ಕೆ ಚೆನ್ನಾಗಿ ಥರನೇ ತುಂಬ ಒಂದು ಟೇಸ್ಟಾಗಿ ಇರುತ್ತೆ. ಬೇಗವಾಗಿ ನಿಮಗೊಂದು 5 ನಿಮಿಷದಲ್ಲೇ ಇದು ಗ್ರೇವಿ ರೆಡಿ ಆಗುತ್ತೆ. ನಾನಿಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೀನಿ ರೀ. ಇದಕ್ಕೆ ಮೀಡಿಯಮ್ ಸೈಜಿಂದು 3 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಹುಳಿ ಟೊಮೆಟೊ ಅದನ್ನು ಆಗುತ್ತೆ, ಜಾಮೂನ್ ಟೊಮೆಟೊ ಅದನ್ನು ಆಗುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ನಾವು ಇದು ಗ್ರೇವಿಗೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಇದನ್ನು ಮಿಕ್ಸಿ ಮಾಡ್ಕೋಬೇಕ್ರಿ. ಇವಾಗ ನಾನು ಸ್ವಲ್ಪ ತರಿ ತರಿಯಾಗಿಯೇ ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೇ ನೋಡಿರಿ, ನಾನು ಸ್ವಲ್ಪನೇ ಶುಂಠಿಯನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪನೇ ನಾನು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ ರೀ. ಒಂದು 2ರಿಂದ 3 ಎಸಳು, ಮತ್ತು ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ತರಿ ತರಿ ಆಗಿರಬೇಕು, ಅದನ್ನು ಈ ಸತಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ನೈಸ್ ಮಾಡಿದ್ದೇನೆ. ಇವಾಗ ನಮ್ಮದು Onion ಹಾಫ್ ಫ್ರೈ ಆಗಿದೆ. ಇದನ್ನು ಇದಕ್ಕೆ ಹಾಕೋತಾ ಇದ್ದೀನಿ ರೀ. ಇವಾಗ ನೋಡಿರಿ, ನಮ್ಮದು ಟೊಮೆಟೊದು ಪ್ಯೂರಿ ಹಾಕಿದ್ಮೇಲೆ ಸ್ವಲ್ಪನೇ ನಾವು 1-2 ನಿಮಿಷಗಳ ಕಾಲ ಹಾಗೆಯೇ ಬಾಡಿಸ್ಕೋಬೇಕ್ರಿ. ಸ್ವಲ್ಪ ಟೊಮೆಟೊದು ಹಸಿ ವಾಸನೆ, ಈರುಳ್ಳಿ ಮತ್ತು ನಾವು ಹಸಿಮೆಣ್ಸಿನ್ಕಾಯಿ ಮತ್ತು ಇದು ಹಾಕಿದ್ದೇವಲ್ರಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಅದನ್ನು ಇದರೊಟ್ಟಿಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡಿರಿ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಒಂದು 2 ನಿಮಿಷಗಳ ಕಾಲ ಆಗಿದೆ. ನೋಡ್ಬೋದು, ಸ್ವಲ್ಪ ನಮ್ಮದು ತುಂಬ ಇದು ಇತ್ತಲ್ರಿ, ಜ್ಯೂಸಿ ಥರ ತುಂಬ ಇತ್ತು, ಈಗ ಸ್ವಲ್ಪ ಗಟ್ಟಿಗಾಗಿದೆ. ಇವಾಗ ಇದಕ್ಕೇ ನೋಡಿ ಸ್ವಲ್ಪ ಮಸಾಲ, 1/4 ಚಮಚ ಅರಿಶಿನ ಇದೆ ರೀ, ಇದು 1/4 ಚಮಚ ಜೀರಿಗೆ ಪುಡಿ ರೀ, ಚಿಕನ್ ಮಸಾಲ ಒಂದು ಸ್ವಲ್ಪ, ಮತ್ತು ಧನಿಯಾ ಪುಡಿ ಇದೆ ರೀ, 1 ಚಮಚ ಅಚ್ಚ ಖಾರದ ಪುಡಿ ಇದೆ ರೀ. ಇವಾಗ ನಾವು ಎಲ್ಲವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಇದು ಇದೇ ಥರನೇ ಮಿಕ್ಸ್ ಮಾಡಿ ಚೆನ್ನಾಗಿ ಬಾಡಿಸ್ಬೇಕ್ರಿ. ಇವಾಗ ನಾವು ಇದನ್ನು ಬಾಡಿಸ್ಕೊಂಡ್ಮೇಲೆ ನೋಡಿರಿ, ಇದಕ್ಕೇ ನಾನು ಗಟ್ಟಿ ಮೊಸರು ಹಾಕ್ತಾಯಿದ್ದೀನಿ ರೀ. ಒಂದು ಬೌಲ್ನಷ್ಟು, ಅಂದರೆ ಒಂದು 50 ml ಅಷ್ಟು ನಾನು ಗಟ್ಟಿ ಮೊಸರನ್ನ ಹಾಕ್ತಾಯಿದ್ದೀನಿ ರೀ. ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ನಾವು ಇದನ್ನು ಸಹ ಕಾಲ ಬಾಡಿಸ್ಕೊಂಡ್ರೆ ಸಾಕು. ಇವಾಗ ನೋಡಿರಿ, ಇದನ್ನು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸೋಣ ಇದರೊಳಗೆ. ಇವಾಗ ನೋಡ್ಬೋದು ರೀ, ನಮ್ಮದು 2 ನಿಮಿಷ ಆಗಿದೆ. ನೋಡ್ಬೋದು, ಆಯಿಲೆಲ್ಲ ಬಿಟ್ಕೊಂಡಂಗೆ ಆಗಿದೆ ರೀ. ನಾನು ಕೊನೆಯದಾಗಿ ಇದನ್ನು ಫ್ರೈ ಮಾಡಿ ಇಟ್ಕೊಂಡಿರುವಂತಹ Onion ಹಾಕ್ತಾಯಿದ್ದೀನಿ ರೀ. ಇದನ್ನು ಹಾಕಿ ಜಸ್ಟ್ ನಾವು ಮಿಕ್ಸ್ ಮಾಡಿದ್ರೆ ಸಾಕು, ನಮಗಿದು ರೆಡಿ ಆಗುತ್ತೆ ರೀ. ನಮ್ಮದು ನೋಡ್ಬೋದು ಚೆನ್ನಾಗಿ ಬೆಂದಿದೆ, ಒಳ್ಳೆಯ ಪರಿಮಳನೂ ಬರ್ತಾ ಇದೆ. ಇವಾಗ ನೋಡ್ಬೋದು ರೀ, ಇದಕ್ಕೇ ನಾನು ಸ್ಟವನ್ನು ಆಫ್ ಮಾಡಿದ್ದೇನೆ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾಯಿದ್ದೀನಿ. ಇವಾಗ ನಾನು ಬಿಸಿ ಅನ್ನವನ್ನು ಮಾಡಿ ಇಟ್ಕೊಂಡಿದ್ದೀನಿ ರೀ. ಇವಾಗ ಈ ಬಿಸಿ ಅನ್ನಕ್ಕೆ ನೋಡಿರಿ, ನಾವು ಮಾಡಿರುವಂತಹ ಗ್ರೇವಿಯನ್ನು ಹಾಕೊಳ್ಳೋಣ. ತುಂಬ ಒಳ್ಳೆಯ ಒಂದು ಕಾಂಬಿನೇಷನ್ ಇರುತ್ತೆ ರೀ. ಅನ್ನಕ್ಕೆ, ಚಪಾತಿಗೆ, ರೊಟ್ಟಿಗೆ, ಇಡ್ಲಿಗೆ, ದೋಸೆಗೆ ತುಂಬ ನಿಮಗೆ ಒಂದು 5 ನಿಮಿಷದಲ್ಲೇ ಆಗುವಂಥದ್ದು ರೀ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.